ಹೊಳಲ್ಕೆರೆ ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಹೊಳಲ್ಕೆರೆ ತಾಲೂಕು ಪತ್ರಿಕಾ ವಿತರಕರ ನೂತನ ಪದಾಧಿಕಾರಿಗಳ ಆಯ್ಕೆ ನಡೆಸಲಾಯಿತು. ನೂತನ ಅಧ್ಯಕ್ಷರಾಗಿ ತಿಪ್ಪೇರುದ್ರಪ್ಪ, ಕಾರ್ಯದರ್ಶಿಯಾಗಿ ಶಶಾಂಕ್, ಗೌರವ ಅಧ್ಯಕ್ಷರಾಗಿ ನಾಗರಾಜ್ ಹಾದಡಿ ಆಯ್ಕೆಯಾಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ಅಧ್ಯಕ್ಷ ಶಂಭುಲಿಂಗ, ಪತ್ರಿಕಾ ವಿತರಕರು ಸಂಘಟಿತರಾಗಬೇಕು, ಸಂಘಟಿತರಾದರೆ ನಮ್ಮ ಬೇಡಿಕೆಗಳನ್ನು ಸರ್ಕಾರದ ಮುಂದಿಡಬಹುದು ಎಂದು ತಿಳಿಸಿದರು.
ನಮ್ಮ ಸರ್ಕಾರದ ಮುಂದೆ ಪತ್ರಿಕಾ ವಿತರಕರಿಗಾಗಿ ಅನೇಕ ರೀತಿಯ ಬೇಡಿಕೆಗಳನ್ನು ಇಟ್ಟಾಗ ನಾವು ಮೊದಲನೇದಾಗಿ ಶುರು ಮಾಡಿದಾಗ ಅನೇಕ ರೀತಿ ನಮ್ಮನ್ನು ನೀವ್ಯಾರು, ನೀವು ಹೆಂಗೆ, ಏನು ಅಂತ ಪ್ರಶ್ನೆ ಮಾಡಿದವರು ಇದ್ದಾರೆ. ಏನಕ್ಕೆ ಅವ್ರು, ಯಾಕಂದರೆ ಅವ್ರಿಗೂ ಗೊತ್ತಿರಲಿಲ್ಲ. ನಾವು bengaluru ಇಂದ ಬಂದಾಗ ಇವ್ರನ್ನ ಮೀಟ್ ಮಾಡಿದಾಗ ಯಾಕೆ ಏನು ಅಂತ ಗೊತ್ತಿರ್ತಿರ್ಲಿಲ್ಲ. ಅದೇ ರೀತಿ ಪ್ರತಿಯೊಬ್ಬರಿಗೂ ನಾವು ಈ ಥರ ಮಾಡ್ಕೊಂಡು ಬಂದಿದ್ದೀವಿ, ಏನು ಏನಕ್ಕೆ ಮಾಡ್ತಾ ಇದ್ದೀವಿ, ಏನಕ್ಕಿಲ್ಲ ಅಂದರೆ, ಏನಕ್ಕೆ ಅಂತಂದರೆ ಪತ್ರಿಕಾ ವಿತರಕರು ಬೆಳಕಿಗೆ ಬರ್ತಾ ಇರಲಿಲ್ಲ. ಅವ್ರಿಗೇನಂದ್ರೆ ಬೆಳಿಗ್ಗೆ ಪೇಪರ್ ಹಾಕು ಮನೆಗೆ ಹೋಗು ಅಷ್ಟೇ ಗೊತ್ತಿತ್ತು. ಬೇರೆ ಮುಂದಿನ ಸೌಲಭ್ಯಗಳು ತಗೋಬೇಕು ಅನ್ನೋದು ಗೊತ್ತಿರಲಿಲ್ಲ. ನಮಗೆ ಬೇಕಾದಾಗ ನಾವು ಕಮಿಷನ್ ಗಲಾಟೆ ಮತ್ತೆ ಅದೊಂದು ಇದೊಂದು ಮಾಡಿಕೊಂಡು ಕಮಿಷನ್ ಗಲಾಟೆ ತೊಗೊಂಡು ಸುಮ್ಮನೆ. ಆದರೆ ಇವತ್ತು ಪತ್ರಿಕಾ ವಿತರಕರು ಅಂದರೆ ಇಡೀ ರಾಜ್ಯಾದ್ಯಂತ ಗೊತ್ತಾಗಿದ್ದಾರೆ. ಬರೀ ಚಿತ್ರದುರ್ಗ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಮೂವತ್ತೆರಡು ಜಿಲ್ಲೆಗಳಲ್ಲೂ ಕೂಡ ಪತ್ರಿಕಾ ವಿತರಕರು ಅಂದರೆ ಕರೆದು ಇವತ್ತು ಗೌರವ ಸಲ್ಲಿಸುವಂಥ ಮಟ್ಟಕ್ಕೆ ಒಂದು ರಾಜ್ಯ ಒಕ್ಕೂಟ ಎಲ್ಲ ಜಿಲ್ಲಾ ಸಂಘಗಳನ್ನು ಸೇರಿಸ್ಕೊಂಡು ಮುನ್ನುಗ್ತಾ ಇದೆ. ನಾವು ಮೊದಲನೇದಾಗಿ ಶುರು ಮಾಡಿಕೊಂಡಾಗ ಅನೇಕ ರೀತಿ ಸಂಕಷ್ಟಗಳು ಬಂದವು. ಮೊದಲನೇದಾಗಿ ನಾವು bengaluru ಲ್ಲಿ ಪಾರ್ವತಿ ಕಲ್ಯಾಣ ಮಂಟಪದಲ್ಲಿ ಅವತ್ತಿನ ಲೆಕ್ಕಕ್ಕೆ ಯಾವುದೇ ಎಮ್ ಎಲ್ ಎಗಳಾಗಲಿ ಯಾರ ಎಂ ಪಿಗಳಾಗಲಿ ಯಾರು ಸಹಾಯ ತಗೊಳ್ದಂಗೆ ಮೂರು ಕ್ಯಾಬಿನೆಟ್ ಸಚಿವರನ್ನ ಕರೆಸಿದ್ವಿ. ಆ ಆಗಿನ ಸರ್ಕಾರ ಇದ್ದಾಗ ಮೂರು ಕ್ಯಾಬಿನೆಟ್ ಸಚಿವರು ಕೂಡ ಬಂದು ನಮಗೆ ಬೆನ್ನು ಬೆನ್ನೆಲುಬಾಗಿ ನಿಂತ್ಕೊಂಡು ಅವತ್ತು ನಮಗೆ ಎಲ್ಲ ಸಾಥ್ ಕೊಟ್ಟಂತಹ ಕಾರ್ಯನಿರತ ಪತ್ರಕರ್ತರ ಸಂಘದ ಶಿವಾನಂದ ತಗಡೂರು ರಾಜ್ಯಾಧ್ಯಕ್ಷ ಪತ್ರಕರ್ತರ ಸಂಘ ಇವತ್ತು ಕೂಡ ನಮ್ಮನ್ನು ಪ್ರತಿಯೊಂದು ಹಂತದಲ್ಲೂ ಕರ್ಕೊಂಡು ಹೋಗ್ತಿದ್ದಾರೆ. ಅವತ್ತು ಮೂರು ಕ್ಯಾಬಿನೆಟ್ ಸಚಿವರು ಬಂದು ಅವತ್ತು ನಮ್ಮನ್ನು ಪತ್ರಿಕಾ ಈ ಶ್ರಮ ಅಡಿಯಲ್ಲಿ ನೋಂದಣಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ರು ಸನ್ಮಾನ್ಯ ಶಿವರಾಮ್ ಹೆಬ್ಬಾರ್ ಅವರು. ಆದರೆ ಅದೇ ರೀತಿ ನಾವು ಮೊದಲನೇ ಕಾರ್ಯಕ್ರಮದಲ್ಲಿ ಆ ದೊಡ್ಡ ಯಶಸ್ಸು ಕಂಡ್ವಿ. ತಿರ್ಗಾ ಎರಡನೇ ಕಾರ್ಯಕ್ರಮನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಿದ್ವಿ. ನಾವು ಅವತ್ತು ಅಂದಿನ ಮುಖ್ಯಮಂತ್ರಿಗಳಾಗಿದ್ದು ಅವ್ರನ್ನ ಆಹ್ವಾನ ಮಾಡಿದ್ವಿ, ಅನೇಕ ಗಣ್ಯರನ್ನ ಆಹ್ವಾನ ಮಾಡಿದ್ವಿ. ಆದರೂ ಕೂಡ ಅವ್ರು ಬರೋಕ್ಕಾಗ್ತಿರ್ಲಿಲ್ಲ. ನಮ್ಮ ಹರ್ಷ ಅವರು ಅವತ್ತು ವಾರ್ತಾ ಇಲಾಖೆ ಆಯುಕ್ತರಾಗಿದ್ದರು. ಅವ್ರು ಬಂದು ನಮಗೂ ಕೂಡ ಬೆನ್ನೆಲುಬಾಗಿ ನಿಂತ್ಕೊಂಡು ಅನೇಕ ರೀತಿ ನಿಮ್ಮ ಸಂಕಷ್ಟಗಳು ನಾವು ಧ್ವನಿಯಾಗ್ತೀವಿ ಅಂತ ವಾರ್ತಾ ಇಲಾಖೆ ಅಧಿಕಾರಿಗಳಾಗಿದ್ದ ಹರ್ಷ ಅವರು ಸಾಥ್ ಕೊಟ್ಟರು.